ಬನಹಟ್ಟಿಯಲ್ಲಿ ಕೆಎಚ್ಡಿ ಸಿ ನೇಕಾರು ಕೈಗೊಂಡ ಅನಿರ್ದಿಷ್ಟಾವಧಿ ಮುಷ್ಕರವು ನವೆಂಬರ್ ಇಪ್ಪತ್ತೇಳು ಬುಧವಾರ ಎಂಟನೇ ದಿನ ಪೂರೈಸಿತು ಪ್ರತಿಭಟನಾ ನಿರತ ನೇಕಾರು ಭಾಂಗಿ ವೃತ್ತದ ಮೌಖ್ಯ ರಸ್ತೆಯನ್ನು ಬಂದ್ ಮಾಡಿ ರಸ್ತೆಯಲ್ಲಿ ಜಂತರ ಒಂದು ನೂಲು ಸುತ್ತುವ ಯಂತ್ರವನ್ನ ಇಟ್ಟುಕೊಂಡು ಅಲ್ಲಿ ಉಪಹಾರ ಸೇವಿಸಿ ಆಕ್ರೋಶ ಹೊರಹಾಕಿದರು ರಾಜ್ಯಾಧ್ಯಕ್ಷ ಶಿವಲಿಂಗ್ ತಿರ್ಕಿ ಒತ್ತಾಯಿಸುತ್ತಾ ದೇಶದ ಮಾನಮುಚ್ಚುವ ನೇಕಾರು ಇಂದು ಬೀದಿಗೆ ಬಿದ್ದು ರಸ್ತೆಯಲ್ಲಿ ಉಪಹಾರ ಮಾಡುವಂತಾಗಿದ್ದು ಸೂಚನೆಯ ಸ್ಥಿತಿಯಾಗಿದೆ ಎಂಟು ದಿನ ಕಳೆದರೂ ಯಾವೊಬ್ಬ ಜನಪ್ರತಿನಿಧಿ ಬಾರದ ನಿರ್ಲಕ್ಷ್ಯ ತೋರಿಸುತ್ತಿರುವುದು ನೇಕಾರ ಮೇಲೆ ಆಗುತ್ತಿರುವ ಅನ್ಯಾಯವಾಗಿದೆ ಎಂದು ಆಕ್ರೋಶ ಹೊರಹಾಕಿದರು ರಾಜ್ಯಾದ್ಯಂತ ನೇಕಾರ ಸಮಸ್ಯೆಗಳನ್ನ ಇಟ್ಟುಕೊಂಡು ಸರ್ಕಾರದ ಮಟ್ಟಕ್ಕೆ ಗಮನಕ್ಕೆ ತರಿಸುವುದಾಗಿ ಅನೇಕ ಹೋರಾಟಗಳನ್ನು ಮಾಡಿದಿವೆ ಆದರೂ ಸಹಿತ ಸರ್ಕಾರ ಪೂರಕವಾಗಿ ಸ್ಪಂದನೆ ಮಾಡದೇ ಇರದ ಕಾರಣ ಇವತ್ತು ಕೆ ತಿಳಿಸಿ ಬನಹ್ಟಿಯಲ್ಲಿ ನಾವು ಅನಿರ್ದಿಸಿದ ಧರಣಿಯಲ್ಲಿ ಎಂಟನೇ ದಿನ ಕುಂತರು ಸಹಿತ ಯಾವುದೇ ರಾಜಕೀಯ ಜನಪ್ರತಿನಿಧಿಗಳಿರಬಹುದು ನಮ್ಮ ಬಾಜುಕಿಲೆ ಶಾಸಕರಿದ್ದರೂ ಸಹಿತ ಅವರು ಇನ್ನೂ ಕೂಡ ಇಲ್ಲಿ ಬಂದು ಭೇಟಿಯನ್ನು ಕೊಡದೇ ಇರುವುದು ಆಮೇಲೆ ಏನು ನೂರಾರು ಕೋಟಿ ರೂಪಾಯಿಗಳ ಅವ್ಯವಹಾರ ಆಗೈತೆ ಅದರ ಪ್ರಶ್ನೆಯನ್ನು ನಾವು ಮಾಡಿದರೆ ಇವ್ರು ಯಾರೂ ಕೂಡ ಸ್ಪಂದನೆ ಮಾಡದೆ ಅಲ್ಲಿ ತಮ್ಮ ಸ್ವಂತಿಕೆಯನ್ನ ತೋರಿ ನೇಕಾರರನ್ನ ಬೀದಿಯ ಮೇಲೆ ಕೂಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡ್ಯಾರ ನಾವು ಇವತ್ತು ಇಲ್ಲೇನು ಬೀದಿ ಮೇಲೆ ಕುಂತು ಉಪಹಾರ ಮಾಡೋದ್ರ ಮೂಲಕ ಧರಣಿಯನ್ನು ಮಾಡಾಕತ್ತೀವಿ ಇವತ್ತು ಈ ರಸ್ತೆಯನ್ನು ಬಂದ್ ಮಾಡಿವಿ ನಾಳೆ ಇನ್ನು ಮುಂದಿನ ರಸ್ತೆಗಳನ್ನು ಬಂದ್ ಮಾಡಿ ನಾವು ಉಗ್ರ ಹೋರಾಟಕ್ಕೆ ಮುಂದಾಕೀವಿ ಅಂತೇಳಿ ಸಂದೇಶವನ್ನು ಕಳಿಸಲು ಇವತ್ತು ನಾವು ಇಲ್ಲಿ ಬೀದಿಯ ಮೇಲೆ ಉಪಹಾರವನ್ನು ಮಾಡುವುದರ ಮೂಲಕ ಹೋರಾಟವನ್ನು ಮಾಡಕತ್ತೀವಿ ದಿನಾಂಕ ಹತ್ತನೇ ತಾರೀಕಿಗೆ ಸುವರ್ಣ ಸೌಧದ ಅದರಿಗೆ ಇಡೀ ರಾಜ್ಯದ ನೇಕಾರು ಸಮಸ್ಥೆಗಳನ್ನು ಇಟ್ಟುಕೊಂಡು ನಾವು ಪ್ರತಿಭಟನೆಯನ್ನು ಮಾಡಿದೀವಿ ಆ ಸಂದೇಶವನ್ನು ಕೂಡ ಈ ಮಾಧ್ಯಮ ಮೂಲಕ ಇವತ್ತು ಕೊಡ್ತೀವಿ ಏನು ಜನಪ್ರತಿನಿಧಿಗಳು ನಮ್ಮ ಹೆಸರಿನಲ್ಲಿ ರಾಜಕೀಯ ಮಾಡಾಕತ್ತೀರಿ ನಿಮಗೆ ನಾಚಿಕೆ ಬರಬೇಕು ಇವತ್ತು ಬೀದಿ ಮೇಲೆ ನೇಕಾರನ್ನು ತನ್ನೆಂದುವಂತ ಕೆಲಸ ಮಾಡಾಕತ್ತೀರಿ ಜವಳಿ ಇರ್ಬೋದು ಶಾಸಕರು ಇರ್ಬೋದು ಕಾರ್ಮಿಕ ಸಚಿವರು ಇರ್ಬೋದು ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಈ ನೇಕಾರರು ಇವತ್ತು ಬೀದಿ ಮೇಲೆ ಇಳಿದು ಹೋರಾಟ ಮಾಡಾಕತ್ತಾರೆ ಅಂತ ಅಂದ್ರೆ ತಮಗೆ ನಾಚಿಕೆ ಬರಬೇಕು ನಾವು ಈ ಮಾಧ್ಯಮದ ಮೂಲಕ ಇವತ್ತು ಎಚ್ಚರಿಕೆಯನ್ನ ಕೂಡ ಕೊಡ್ತೀವಿ ಇದೇ ರೀತಿಯಾಗಿ ನೇಕಾರರನ್ನು ನಿಷ್ಕಾಳಜಿ ನೀವು ಮಾಡಿದ್ರಿ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಬೃಹತ್ ಹೋರಾಟಕ್ಕೆ ನಾವೆಲ್ಲ ಮುಂದಾಕೀವಿ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತೀವಿ